ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶ್ರೀನಿವಾಸಪುರ ಪಟ್ಟಣದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕುರಿತು ವೈಎ ನಾರಾಯಣಸ್ವಾಮಿ ಸುದ್ದಿಗೋಷ್ಠಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಮಧುಸೂದನ್ ನಾಯಕ್ ವರದಿಯ ಕುರಿತು ವಿಧಾನ ಪರಿಷತ್ ಮಾಜಿ ಸದಸ್ಯರು ಹಾಗೂ ಮಾಜಿ ಶಾಸಕರಾದ ವೈಎ ನಾರಾಯಣಸ್ವಾಮಿರವರು ಶ್ರೀನಿವಾಸಪುರ ಪಟ್ಟಣದ ಸುದ್ದಿಗೋಷ್ಠಿಯನ್ನ ಹಮ್ಮಿಕೊಂಡಿದ್ದರು ಇನ್ನು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು ಮಧುಸೂದನ್ ನಾಯಕ್ ವರದಿಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸಲು ಸಿದ್ದರಾಮಯ್ಯ ಸರ್ಕಾರಕ್ಕೆ ಅರ್ಹತೆ ಇಲ್ಲ ಈಗಾಗಲೇ ಕೇಂದ್ರ ಸರ್ಕಾರ ಜನವರಿ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನಡೆಸುತ್ತೇವೆ ಎಂದು ಹೇಳಿದ್ದರೂ ಸಹ ರಾಜ್ಯ ಸರ್ಕಾರ ಸಮೀಕ್ಷೆ ನಡೆಸುತ್ತಿದೆ ಇದು ನಿಜವಾಗಲೂ ನಾಚಿಕೆಗೇಡು ಈ ಸಮೀಕ್ಷೆ ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚಲು ಈ ಸಮೀಕ್ಷೆ ನಡೆಸುತ್ತಿದ್ದಾರೆ ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರ ಹಲವಾರು ಸಮೀಕ್ಷೆಗಳನ್ನು ನಡೆಸಿದ್ದು ಅದರ ಫಲಿತಾಂಶವನ್ನು ಬಿಡುಗಡೆ ಮಾಡದೆ ಈ ಹೊಸ ಸಮೀಕ್ಷೆಯನ್ನ ಮಾಡುತ್ತಿದ್ದಾರೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ ಇನ್ನು ಈ ವೇಳೆ ಮಾಜಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ವೇಣುಗೋಪಾಲ್ ತಾಲೂಕು ಅಧ್ಯಕ್ಷರಾದ ರೋಣೂರು ಚಂದ್ರಶೇಖರ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು ವರದಿ ವೆಂಕಟ್ ಪ್ರಜಾಪವರ್ ಟಿವಿ ಕೋಲಾರ ನಾಯ್ಕ್ ನೇತೃತ್ವದ ಹಿಂದುಳಿದ ವರ್ಗಗಳ ರಾಜ್ಯದಲ್ಲಿ ಸಮೀಕ್ಷೆ ನಡೆಸ್ತೀವಿ ಶೈಕ್ಷಣಿಕ ಆರ್ಥಿಕ ಸಾಮಾಜಿಕ ಜೊತೆಯಲ್ಲಿ ಜಾತಿ ಜನತೆ ಇವೆಲ್ಲವನ್ನು ಮಾಡ್ತೀವಿ ಅಂತ ಹೇಳಿ ಅರವತ್ತು ಅಂಶಗಳ ದತ್ತಾಂಶವನ್ನು ಸಂಗ್ರಹ ಮಾಡೋದಕ್ಕೆ ಸೋಮವಾರದಿಂದ ಶುರು ಮಾಡ ಮೊದಲನೇದಾಗಿ ಜಾತಿ ಗಣತಿ ನಡೆಸೋದಕ್ಕೆ ಯಾವುದೇ ದತ್ತಾಂಶವನ್ನು ಸಂಗ್ರಹ ಮಾಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ ಈಗಾಗಲೇ ಕೇಂದ್ರ ಸರ್ಕಾರ ಜನವರಿ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಜಾತಿ ಗಣತಿ ಮಾಡ್ತೀವಿ ಅಂತೇಳಿ ಆದೇಶ ಮಾಡಿದೆ ಹಾಗಿರಬೇಕಾದ್ರೆ ಸಿದ್ದರಾಮಯ್ಯನವರು ಮನಸ್ಥಿತಿ ಹೇಗಿದೆ ಅಂದರೆ ಕಾಂತರಾಜ್ ಆಯೋಗವನ್ನು ರಚನೆ ಮಾಡಿ ನೂರೈವತ್ತು ಕೋಟಿ ರೂಪಾಯಿ ದುಡ್ಡು ಖರ್ಚು ಮಾಡಿ ಜಾತಿ ಜನಗಣತಿಯನ್ನ ಸಮೀಕ್ಷೆ ಮಾಡಿಸಿ ಇದುವರೆಗೂ ಆ ವರದಿಯನ್ನ ಬಿಡುಗಡೆ ಮಾಡುವ ಯೋಗ್ಯತೆ ಇಲ್ಲ ಅದಾದ ಮೇಲೆ ಜಯಪ್ರಕಾಶ್ ಹೆಗ್ಗಡೆ ಅವರ ನೇತೃತ್ವ ಸಮೀಕ್ಷೆ ಮಾಡಿಸಿ ಅದನ್ನು ವರದಿ ತಯಾರು ಮಾಡಿಸ್ಕೊಂಡು ಆ ವರದಿಯನ್ನು ಸ್ವೀಕಾರ ಮಾಡಿ ಪಬ್ಲಿಷ್ ಮಾಡಿ ಚರ್ಚೆಗೆ ಬಿಡುವ ಯೋಗ್ಯತೆ ಇದೆ ಕಾಂಗ್ರೆಸ್ ಸರ್ಕಾರ ಇವನ್ನೆಲ್ಲ ಮರೆಮಾಚುವುದಕ್ಕೆ ಸಿದ್ದರಾಮಯ್ಯ ಅಲ್ಲಾಡುತ್ತೆ ಆ ಕುರ್ಚಿ ಗಟ್ಟಿ ಮಾಡಿಕೊಳ್ಳಕ್ಕೆ ಒಂದು ಬಟ್ಟೆ ಹಾವು ಬಿಡ್ತಾರೆ ಕಾಂತರಾಜ್ ಬಟ್ಟೆ ಹಾವು ಜಯಪ್ರಕಾಶ್ ಹೆಗ್ಡೆ ಬಟ್ಟೆ ಹಾವು ಬಿಟ್ಟಿದ್ದಾಯಿತು ಇವಾಗ ಮಧುಸೂದನ್ ನಾಯ್ಕ್ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರ ಬಟ್ಟೆ ಹಾವು ಬಿಟ್ಟಿದ್ದಾರೆ ಅವರ ಉದ್ದೇಶ ಮತ್ತು ಹುನ್ನಾರ ಮತ್ತು ಅವರ ಮೋಸದಾಟ ಏನಿದೆ ಅಂದರೆ ಈ ಸಮೀಕ್ಷೆಯ ಮುಖಾಂತರ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚಿ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಿ ಸೌಹಾರ್ದತೆಯನ್ನು ಹಾಳು ಮಾಡಿ ಯಾವ ರೀತಿ ಬೇರೆ ಬೇರೆ ಜಾತಿಗಳೆಲ್ಲ ಅನ್ಯೋನ್ಯತೆ ಬದುಕ್ತಾ ಇದ್ರೂ ಅದನ್ನು ಆ ಅನ್ಯೋನ್ಯತೆ ನೋಡಬಾರ್ದು ಆ ಜಾತಿಗಳ ಮಧ್ಯೆ ಮಧ್ಯೆ ಕಲಹ ಜಾಸ್ತಿ ಆಗಬೇಕು ಸಮಾಜದಲ್ಲಿ ಬೇಗುದಿ ತಾಂಡವಾಡಬೇಕು ಅನ್ನುವ ಹುನ್ನಾರದೊಂದಿಗೆ ಸಿದ್ಧರಾಮಯ್ಯನವರು ಈ ಹೊರಗೆ ಸಮೀಕ್ಷೆಯನ್ನು ಮಾಡೋಕ್ಕೆ ಆದೇಶ ಮಾಡಿದರು ಅವ್ರು ಹೇಳ್ತಾರೆ ಸರ್ಕಾರದಲ್ಲ ಇದು ಇಂಡಿಪೆಂಡೆಂಟ್ ಆಯೋಗ ಅದು ಮಾಡುತ್ತೆ ಅಂತ ಹೇಳ್ತಾರೆ ನಾನು ಸಮಾಜದಲ್ಲಿ ಸಿದ್ದರಾಮಯ್ಯವ್ರನ್ನ ಒಂದು ಮಾತು ಕೇಳಕ್ಕೆ ಇಷ್ಟಪಡ್ತೇನೆ ಕಾಂತರಾಜ್ ಆಯೋಗ ರಚನೆ ಆದಾಗ ಎಷ್ಟು ಜಾತಿಗಳಿತ್ತು ಜಯಪ್ರಕಾಶ್ ಹೆಗ್ಗಡೆ ಅವರು ಆಯೋಗ ಸಮೀಕ್ಷೆ ಮಾಡಿದ ಎಷ್ಟು ಜಾತಿಗಳಿತ್ತು ಎಷ್ಟು ಜಾತಿಗಳಿಗೆ ನೀವು ಲಿಸ್ಟ್ ಮಾಡಿ ಕೊಟ್ಟಿದ್ದೀರಿ ಎಂಟ್ನೂರ ನಲವತ್ತು ಜಾತಿ ಐನೂರ ಅರವತ್ತು ಜಾತಿ ತಂದಿದ್ದು ಯಾರು ಈ ಜಾತಿಯನ್ನು ಹುಟ್ಟಾಕೆ ನಿಮ್ಗೆ ಏನು ಅಧಿಕಾರ ಹಕ್ಕಿದೆ ನಿಮ್ಮ ಹತ್ರ ಯಾರ ಬಂದು ಕೇಳ್ಕೊಂಡಿದ್ದೀರಾ ನಮ್ಮ ಈ ಜಾತಿಗೆ ಸೇರಿಸಿದ್ದೀರಿ ಹೊಸದಾಗಿ ನೀವು ಆರ್ನೂರ ಏಳುನೂರ ಹೋಗಿರೋದು ನಿಮ್ಗೆ ಎಷ್ಟು ಧೈರ್ಯ ಎಷ್ಟು ದುಸ್ಸಾಹಸ ಕೈ ಹಾಕಿದ್ದೀರಿ ಸಿದ್ದರಾಮಯ್ಯ ನೀವು ಸುಟ್ಟೋಗ್ತೀರಿ ಈ ಜಾತಿ ಗಣತಿಯಲ್ಲಿ ಕಾಂಗ್ರೆಸ್ ಅನ್ನ ಭಸ್ಮ ಮಾಡಿ ಹೋಗುವ ನಿರ್ಧಾರಕ್ಕೆ ನೀವು ಬಂದಿದ್ದೀರಿ ತಮ್ಮ ಚೇರ್ ಉಳಿಸ್ಕೊಳ್ಳೋದಕ್ಕೆ ಎಲ್ರ ಮೇಲೂ ಭಸ್ಮಾಸುವ ಅವತಾರ ಎತ್ತಿ ಎಲ್ರ ತಲೆ ಮೇಲೆ ಕೈ ಇಡಕ್ ಹೋಗಿದ್ದೀರಿ ಆ ಕೈ ನಿಮ್ಮ ತಲೆ ಮೇಲೆ ಇಟ್ಕೊಳ್ಳೋ ಕಾಲ ದೂರ ಇಲ್ಲ ಭಸ್ಮ ಆಗೋ ಕಾಲ ದೂರ ಇಲ್ಲ ಈ ರಾಜ್ಯದಲ್ಲಿ ಹಾವನೂರು ಆಯೋಗ ಚಿನ್ನಪೇಟೆ ಆಯೋಗ ವೆಂಕಟಸ್ವಾಮಿ ಆಯೋಗ ಎಲ್ಲ ಆಯೋಗಗಳು ಆಯೋಗಗಳಲ್ಲಿಯೂ ಎಲ್ಲ ಜಾತಿಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ ಆದರೆ ಕಾಂತಿರಾಜ್ ಈ ಕಡೆ ಬಂದ ತಕ್ಷಣ ಆರುನೂರು ಜಾತಿಗಳನ್ನು ಹೆಚ್ಚಿಗೆ ಮಾಡಿ ಅದರಲ್ಲೂ ವಿಶೇಷವಾಗಿ ಮತಾಂತರಕ್ಕೆ ಕುಮ್ಮಕ್ಕು ನೀಡುವ ಹೆಸರುಗಳನ್ನು ಸೇರಿಸಿದ್ದೀರಿ ಅಂತ ನೇರವಾಗಿ ಆರೋಪ ಮಾಡ್ತಾ ಇದ್ದೇವೆ ಬ್ರಾಹ್ಮಣ ಕ್ರಿಶ್ಚಿಯನ್ನು ವಕೀಲಿಗ ಕ್ರಿಶ್ಚಿಯನ್ ಲಿಂಗಾಯತ ಕ್ರಿಶ್ಚಿಯನ್ ಗಾಣಿಗ ಕ್ರಿಶ್ಚಿಯನ್ ಆದಿ ದ್ರಾವಿಡ ಕ್ರಿಶ್ಚಿಯನ್ ಆದಿ ಕರ್ನಾಟಕ ಕ್ರಿಶ್ಚಿಯನ್ ನಿಮಗೆ ನೇರವಾಗಿ ಸೋನಿಯಾ ಗಾಂಧಿ ಮನೆಯಲ್ಲಿ ಕುಲಹ ಬಂದಿದೆಯಾ ಈ ಸ್ವಾತಂತ್ರ್ಯ ಬರಕ್ ಮೊದಲು ಕಾಂಗ್ರೆಸ್ಗೆ ಅಧ್ಯಕ್ಷ ಯಾರು ಅಂದ್ರೆ ಅಂತ ಫಾರಿನರ್ ಸ್ವಾತಂತ್ರ್ಯ ಬಂದ ಮೇಲೆ ಕಾಂಗ್ರೆಸ್ಗೆ ಅಧ್ಯಕ್ಷ ಯಾರು ಅಂದರೆ ಸೋನಿಯಾ ಗಾಂಧಿ ಇಲ್ಲಿ ದೇಶದವರು ಅಂದ್ರೆ ಆ ಕ್ರಿಶ್ಚಿಯಾನಿಟಿಯ ಪ್ರಭಾವ ಏಯ್ಟೀನ್ ಏಯ್ಟಿ ಫೈವ್ ಇಂದ ಇಲ್ಲಿ ಹಂಗೆ ನಡ್ಕೊಂಡ್ ಬಂದಿದೆ ಇವತ್ತು ನಿಮ್ಮ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದೆಯೋ ಅಲ್ಲೆಲ್ಲ ಇದನ್ನ ಧರ್ಮಾಂತರ ಮತ್ತು ಮತಾಂತರಕ್ಕೆ ಗುಮ್ಮಕ್ಕು ನೀಡುವ ಕೆಲಸ ಮಾಡ್ತಾ ಇದೆ ನಾವು ನೇರವಾಗಿ ಆಗ್ರಹ ಮಾಡ್ತಾ ಇದ್ದೇವೆ ಈ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತುವ ಹುನ್ನಾರಕ್ಕೆ ಕಾರಣ ಏನು ನಿಮಗೆ ಹಕ್ಕು ಕೊಟ್ಟಿದ್ದು ಯಾರು ಇದರ ಬಗ್ಗೆ ಹಾಗಾಗಿ ಇದನ್ನು ವಾಪಸ್ ತಗೋಬೇಕು ಕೇಂದ್ರ ಸರ್ಕಾರ ನಡೀತಾ ನಡೆಸ್ತಾ ಇರುವಂತಹ ಜಾತಿ ಗಣಿತಿಯೇ ಫೈನಲ್ ಸಂವಿಧಾನದ ಅಡಿಯಲ್ಲಿ ಜಾತಿ ಗಣತಿ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಹಕ್ಕಿದೆ ಹೊತ್ತು ರಾಜ್ಯ ಸರ್ಕಾರಕ್ಕೆ ಇಲ್ಲ ಏನು ಇವಾಗ ಮಾಡ್ತಾ ಹೊರಟಿದ್ದೀರಿ ಜನರಿಗೆ ಮಂತ್ ಬೂದಿ ಏರಿಸಿ ಅದ್ರ ಮುಖಾಂತರ ಸುಮಾರು ನಾನೂರ ಇಪ್ಪತ್ತು ಕೋಟಿ ಖರ್ಚು ಮಾಡ್ತಾ ಇರುತ್ತೆ ಸಂಖ್ಯೆನೂ ಭಾರಿ ಚೆನ್ನಾಗಿದೆ ನಾನ್ನೂರಿಪ್ಪತ್ತು ಕೋಟಿ ಖರ್ಚು ಮಾಡಿ ಇದನ್ನು ಗುಂಡಿಗೆ ಎಸೆಯುವ ಕಾಲ ದೂರ ಇಲ್ಲ ಸಿದ್ದರಾಮಯ್ಯವರೇ ನೀವೆಲ್ಲರೂ ಅಂದ್ರೆ ಹೋಮ್ ಬೂಮ್ ಅಂತೇಳಿ ಚೂಮಂತ್ರ ಗಾಳಿ ಹಾಕಿ ಇದನ್ನು ಕಾಂಗ್ರೆಸ್ ಅವರಿಗೆ ಟ್ಯಾಂಕ್ ಕೊಡಕ್ಕೆ ಕೊಟ್ಟಿದ್ರು ಇಲ್ಲ ಏನ್ ಸಂದೇಶ ನೀಡ ಕೊಟ್ಟಿದ್ದೀರಿ ಅನ್ನೋದು ಸ್ಪಷ್ಟಪಡಿಸಬೇಕು ಅನ್ನೋ ಮಾತನ್ನ ಹೇಳಿ ಈ ಸಮೀಕ್ಷೆಯನ್ನು ರದ್ದುಪಡಿಸ್ಬೇಕು ಅನ್ನೋ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ